ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಹಳ ದೊಡ್ಡ ಸಂಚಲನ ಉಂಟಾಗಿದೆ. ನಾಲ್ವರು ಶಾಸಕರು, ಕಾಂಗ್ರೆಸ್ನ ನಾಲ್ಕು ಶಾಸಕರು ರಾಜೀನಾಮೆ ಕೊಡಲಿಕ್ಕೆ ರೆಡಿಯಾಗಿದ್ದಾರೆ. ನಾ ಇವತ್ತು ಬೆಳಗ್ಗೆ ಅಷ್ಟೊಂದು ಸ್ಟೋರಿ ಮಾಡಿದ್ದೆ. ಮುನಿಯಪ್ಪನವರ ಅಳಿಯ, ಕೆ ಎಚ್ ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಫೈನಲ್ ಆಗಿದೆ ಅಂತಲೇ ಅದು ಗೊತ್ತಾಗ್ತಾ ಇದ್ದ ಹಾಗೆ ನಾಲ್ವರು ಕಾಂಗ್ರೆಸ್ ಶಾಸಕರು ಕೂಡ ರಾಜೀನಾಮೆ ಕೊಡಲಿಕ್ಕೆ, ಬರೀ ನಾಲ್ಕು ಶಾಸಕರಷ್ಟೇ ಅಲ್ಲ, ಇಬ್ಬರು ಎಮ್ ಎಲ್ ಸಿಗಳು ಕೂಡ ರಾಜೀನಾಮೆ ಕೊಡಲಿಕ್ಕೆ ಮುಂದಾಗಿದ್ದಾರೆ. ಬಹಳ ದೊಡ್ಡ ಹೈಡ್ರಾಮನೇ ನಡೆದಿದೆ ವಿಧಾನಸೌಧದಲ್ಲಿ ಇವತ್ತು. ನಾಲ್ವರು ಕೂಡ ವಿಧಾನಸೌಧಕ್ಕೆ ಬಂದು ಸ್ಪೀಕರ್ ಕಚೇರಿಗೆ ಹೋಗಿ ರಾಜೀನಾಮೆಯ ಫಾರ್ಮ್ಯಾಟ್ ಅನ್ನು ತೆಗೆದುಕೊಂಡು ನೇರವಾಗಿ ಮಂಗಳೂರಿಗೆ ಹೋಗಿ ಸ್ಪೀಕರ್ ಯು ಟಿ ಖಾದರ್ ಅವರಿಗೆ ರಾಜೀನಾಮೆ ಕೊಡಲಿಕ್ಕೆ ರೆಡಿಯಾಗಿದ್ದಾರೆ. ಇದನ್ನ ಬಹಿರಂಗವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಆ ಕಡೆ ಸಿದ್ದರಾಮಯ್ಯವರು ಟೆನ್ಷನ್ ಮಾಡ್ಕೊಂಡು ಫೋನಲ್ಲಿ ಮಾತಾಡ್ತಿದ್ದಾರೆ.
ಹೌದು, ಅವ್ರು ದುಡುಕ್ಬೇಡಿ ಅಂತ ಹೇಳಿದ್ದಾರೆ, ನಿಜ. ದುಡುಕ್ಬೇಡಿ ಅಂತ ಹೇಳಿದ್ದಾರೆ, ನೀವು ಮಾಡ್ಬೇಡ್ರಪ್ಪ, ನಾವೆಲ್ಲ ನಿಮ್ ಜೊತೆಗಿದೆ ಅಂತ ಹೇಳಿದ್ದಾರೆ. ಅವ್ರು ಹೇಳಿರೋದು ನಿಜಾನೇ, ಇಲ್ಲ ಅಂತ ನಾವ್ ಹೇಳೋದಿಲ್ಲ. ಆಫೀಸ್ ಇಲ್ಲ ಇಲ್ಲ ಆಫೀಸ್ ಒಳಗಡೆ ಹೋಗ್ಬಿಟ್ಟು ಆಮೇಲೆ ಬಂದ್ ಮಾತಾಡ.
ಭೈರತಿ ಸುರೇಶ್ ಅವರಿಗೆ, ಸಚಿವ ಭೈರತಿ ಸುರೇಶ್ ಅವರಿಗೆ ಇವ್ರನ್ನೆಲ್ಲರನ್ನು ಕೂಡ ಹ್ಯಾಂಡಲ್ ಮಾಡುವಂಥ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಒಟ್ಟಾರೆಯಾಗಿ ಮುನಿಯಪ್ಪನವರ ಫ್ಯಾಮಿಲಿಗೆ ಟಿಕೆಟ್ ಕೊಡಬಾರ್ದು ಅನ್ನುವ ಡಿಮ್ಯಾಂಡನ್ನು ಮುಂದಿಟ್ಟು ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ನಾಲ್ವರು ಶಾಸಕರು doctor M C Sudhakar, Narayana Swamy ಬಂಗಾರಪೇಟೆಯ ಶಾಸಕರು, ಹಾಗೆ ಕೊತ್ತೂರು ಮಂಜುನಾಥ್ ಅವರಂತೂ ಡೈರೆಕ್ಟ್ ಅಟ್ಯಾಕ್ ಮಾಡಿದ್ರು. ಫಸ್ಟ್ ಎಂಟ್ರಿ ಕೊಟ್ಟಿದ್ದೆ ಅವರು, ಡೈರೆಕ್ಟ್ ಅಟ್ಯಾಕ್ ಮಾಡಿದ್ರು. ಯಾವುದೇ ಕಾರಣಕ್ಕೂ ಇದನ್ನ ಒಪ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂದರು. ನಾವು ರಾಜೀನಾಮೆ ಕೊಡ್ತೀವಿ ಅಂದರು. ನಾವು ಸ್ಲೇವ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಕುಟುಂಬದ ಸ್ಲೇವ್ ಆಗಿ ನಾವು ಮುಂದುವರಿಯಲ್ಲ ಅನ್ನೋ ಮಾತು ಹೇಳಿದ್ರು. ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೂಡ ನಾವು ಕೆ ಎಚ್ ಮುನಿಯಪ್ಪನವರ ಕುಟುಂಬದ ಸ್ಲೇವ್ಗಳಾಗಿ ಇರಲಿಕ್ಕೆ ಸಾಧ್ಯವೇ ಇಲ್ಲ, ಹೀಗಾಗಿ ಯಾವುದೇ ಕಾರಣಕ್ಕೂ ನಾವು ಕೆ ಎಚ್ ಮುನಿಯಪ್ಪನವರ ಕುಟುಂಬಕ್ಕೆ ಟಿಕೆಟ್ ಕೊಡೋದನ್ನ ಒಪ್ಪೋದಿಲ್ಲ ಅಂದರು. ಒಟ್ಟಾರೆ ಅಲ್ಲಿ ಭುಗಿಲೆದ್ದಿದೆ ಬಂಡಾಯ, ಬೆಂಕಿ ಹತ್ಕೊಂಡು ಉರಿತಾ ಇದೆ. ಯಾವ ಲೆವೆಲ್ಲಿಗಂದ್ರೆ ಯಾರನ್ನು ಕೂಡ ಸಮಾಧಾನ ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಡೈರೆಕ್ಟ್ ಹೈಕಮಾಂಡ್ವರೆಗೂ ಹೋಗಿದೆ. ಹೈಕಮಾಂಡ್ ಕೂಡಲೇ ಬ್ರೇಕ್ ಹಾಕಿದೆ. ಇವತ್ತು ಲಿಸ್ಟ್ ಅನೌನ್ಸ್ ಮಾಡಬೇಕಿತ್ತು. ಕೆ ಎಚ್ ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಅನೌನ್ಸ್ ಆಗಬೇಕಿತ್ತು. ಯಾವಾಗ ಇವರೆಲ್ಲ ಬಂಡಾಯ ಇದ್ರೋ ಅಲ್ಲೇ ಬ್ರೇಕ್ ಬಿತ್ತು. ಯಾರ್ಯಾರೆಲ್ಲ ಕೋಲಾರದ ಶಾಸಕರು ರಾಜೀನಾಮೆ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರಲ್ಲ ಅವರೆಲ್ಲ ಹೇಳ್ತಿರೋದು ಒಂದೇ, ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೆ ನೀವು ಟಿಕೆಟನ್ನು ಕೊಡಿ, ಯಾವುದೇ ಕಾರಣಕ್ಕೂ ಕೂಡ ಕೆ ಎಚ್ ಮುನಿಯಪ್ಪನವರ ಕುಟುಂಬಕ್ಕೆ ಕೊಡಬೇಡಿ ಅಂತ. ಇವರೆಲ್ಲರ ಹಿಂದೆ, ಬೆನ್ನ ಹಿಂದೆ ಬ್ರೈನ್ ಆಗಿ ವರ್ಕ್ ಮಾಡ್ತಿರೋದು ಯಾರು ಗೊತ್ತಾ? ಅದೇ ರಮೇಶ್ ಕುಮಾರ್, ಕೆ ಆರ್ ರಮೇಶ್ ಕುಮಾರ್. ಹಿಂದೆ ವಿಧಾನಸಭೆಯ ಸ್ಪೀಕರ್ ಆಗಿ ಕೆಲಸ ಮಾಡಿದವರು, ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿದವರು. ಅವರು ಹಾಗೂ ಮುನಿಯಪ್ಪನವರ ಕುಟುಂಬದ ನಡುವೆ ಬಹಳ ದೊಡ್ಡ ಕೋಲ್ಡ್ ವಾರೇ ನಡೀತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೆ ಎಚ್ ಮುನಿಯಪ್ಪನವರು ಮೊಟ್ಟ ಮೊದಲ ಬಾರಿ ಲೋಕಸಭಾ ಚುನಾವಣೆಯನ್ನು ಸೋಲ್ಬೇಕಿದ್ರೆ ಇದೇ ರಮೇಶ್ ಕುಮಾರ್ ಅವರೇ ಕಾರಣ. ರಮೇಶ್ ಕುಮಾರ್ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದ ಕಾರಣ ಮುನಿಯಪ್ಪನವರು ಸೋತರು. ಸತತ ಏಳು ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದಂಥ ಮುನಿಯಪ್ಪನವರು ಫಸ್ಟ್ ಟೈಮ್ ಐತಿಹಾಸಿಕ ಸೋಲ್ನ, ಐತಿಹಾಸಿಕ ಮುಖಭಂಗವನ್ನು ಎದುರಿಸಿದ್ರು. ಅದೇ ಕಾರಣಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೋಲಾರ ಟಿಕೆಟ್ನ ಈ ಕ್ಷಣದವರೆಗೂ ಕೂಡ ಅನೌನ್ಸ್ ಮಾಡಿಲ್ಲ. ಡಿಲೇ ಮಾಡ್ತಾ ಬಂದ್ರು, ಮಾಡ್ತಾ ಬಂದ್ರು, ಮಾಡ್ತಾ ಬಂದ್ರು. ಡಿಲೇ ಮಾಡ್ಬೋದು, ಆದರೆ ಸಮಸ್ಯೆ ಅಲ್ಲಿ ಕೊನೆ ಆಗೋದಿಲ್ಲ. ವಿಳಂಬ ಮಾಡಿದ ಕೂಡಲೇ ಅಲ್ಲಿ ಒಳಗಿರುವಂಥ ಕೆಂಡ ಬೆಂಕಿಯಾಗಿ ಭುಗಿಲೇಳದೆ ಹಾಗೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಕೆಂಡ ಇತ್ತು, ಬೂದಿ ಮುಚ್ಚಿದ್ರು, ಈಗ ಅದು ಭುಗಿಲೆದ್ದಿದೆ. ಡೈರೆಕ್ಟಾಗಿ ಅಟ್ಯಾಕ್ ಮಾಡಿದರೆ ನಾವು ರಾಜೀನಾಮೆ ಕೊಟ್ಟೇ ಕೊಡ್ತೀವಿ, ಇದನ್ನು ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಹೈಕಮಾಂಡ್ ವಿರುದ್ಧವೇ ತೊಡೆ ತಟ್ಟಿದ್ದಾರೆ. ಹೈಕಮಾಂಡ್ಗೆ ಡೈರೆಕ್ಟಾಗಿ ಅಟ್ಯಾಕ್ ಮಾಡಿ ಹೇಳಿದ್ದಾರೆ. ಯಾಕಂದರೆ ಹೈಕಮಾಂಡ್ ಅನೌನ್ಸ್ ಮಾಡ್ಲಿಕ್ಕೆ ರೆಡಿ ಆಗಿತ್ತು. ಹೈಕಮಾಂಡನ್ನೇ ಈಗ ಮಂಡಿ ಊರು ಹಾಗೆ ಮಾಡಿದ್ರು. ಕಾಂಗ್ರೆಸ್ ಹೈಕಮಾಂಡ್ ಅಕ್ಷರಶಃ ಮಂಡಿಯೂರಿದೆ. ಯಾಕಂದ್ರೆ ಅವ್ರಿಗೆ ಬೇರೆ ದಾರಿನೇ ಇಲ್ಲ. ಶಾಸಕರೆಲ್ಲ ಭುಗಿಲೆದ್ದು ನಾವು ರಾಜೀನಾಮೆ ಕೊಡ್ತೀವಿ ಅಂತಲೇ ಹೊರಟುಬಿಟ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ? ಇಲ್ಲಿ ಚುನಾವಣೆಯ ಹೊಸ್ತಿಲಲ್ಲಿ ಈ ಬಂಡಾಯ ಅವರಿಗೆ ಬೇಕಾಗಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ಗೆ ಇಡೀ ದೇಶದಲ್ಲಿ ಒಂದು ದೊಡ್ಡ ಹೋಪ್ ಇರೋದೇ ಕರ್ನಾಟಕದ ಮೇಲೆ. ಹೀಗಿರುವಾಗ ಕರ್ನಾಟಕದಲ್ಲೇ ಈ ಪರಿಯ ಬಂಡಾಯ ಭುಗಿಲೆದ್ದಿರೋದು ಅವರಿಗೆ ಜೀರ್ಣಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇವತ್ತು ಸದ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ. ಲಿಸ್ಟ್ ಇವತ್ತು ಅನೌನ್ಸ್ ಮಾಡಿಲ್ಲ. ಕೋಲಾರ ಲೋಕಸಭಾ ಕ್ಷೇತ್ರದ್ದು ಈ ಕ್ಷಣಕ್ಕೂ ಕೂಡ ಪೆಂಡಿಂಗ್ ಇಟ್ಟಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಅನೌನ್ಸ್ ಮಾಡಿದ್ದೇ ಆದರೆ ನೋಡಿ, ನಾ ಹೇಳಿದ್ದೆ ನಿಮಗೆ ಇವತ್ತು ಬೆಳಗ್ಗೆ ಮಾಡಿದ ಸ್ಟೋರಿಯಲ್ಲೇ ಸ್ಪಷ್ಟವಾಗಿ ಹೇಳಿದ್ದೆ, ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೆ ಏನಾದರೂ ಟಿಕೆಟ್ ಅನೌನ್ಸ್ ಆದರೆ ಮುನಿಯಪ್ಪ ಸುಮ್ಮನಿರಲ್ಲ. ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಣ್ಣ ಅವ್ರಿಗೆ ಟಿಕೆಟ್ ಅನೌನ್ಸ್ ಆದರೆ ರಮೇಶ್ ಕುಮಾರ್ ಟೀಮ್, ಇದೇ Ramesh Kumar team, doctor M C Sudhakar, Narayan Swamy, Kothur Manjunath, Pradeep Eshwar, Sharath Bachegowda, ಭಾಳ ಜನ ಇದ್ದಾರೆ ಬಿಡಿ, ನಜೀರ್ ಅಹಮದ್, ಇವರೆಲ್ಲ ಇದ್ದಾರೆ. ಆ ಕಡೆ ಚಿಕ್ಕಬಳ್ಳಾಪುರ, ಈ ಕಡೆ ಕೋಲಾರ ಎರಡನ್ನೂ ಕೂಡ ಸೇರಿಸ್ಕೊಂಡು ಬಹಳ ದೊಡ್ಡ ತಂಡವೇ ಇದೆ. ಅವರೆಲ್ಲರೂ ಕೂಡ ಈಗ ತೊಡೆ ತಟ್ಟಿ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಮುನಿಯಪ್ಪನವರ ಕುಟುಂಬದವರು ನಾವು ಒಪ್ಪಲ್ಲ, ಬೇರೆ ಯಾರಿಗಾರು ಕೊಡಿ ಅಂತ ಹೇಳಿದ್ದಾರೆ ಅವ್ರೀಗ. ಹನುಮಂತಯ್ಯನವರಿಗೆ ಕೊಡಬೇಕು ಅಂತ ಇಲ್ಲ, ಯಾರಿಗಾದ್ರೂ ಕೊಡಿ, ಅವರ ಫ್ಯಾಮಿಲಿಯವ್ರಿಗೆ ಕೊಡಬೇಡಿ. ಕ್ಲಿಯರ್ ಡಿಮ್ಯಾಂಡ್ನ ಮುಂದಿಟ್ಟಿದ್ದಾರೆ. ಬಹುಶಃ ನನಗನ್ಸುತ್ತೆ ಇದನ್ನ ಹ್ಯಾಂಡಲ್ ಮಾಡೋದು ಬಹಳ ಕಷ್ಟ ಇದೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಕೂಡ ಹೇಳ್ತೀನಿ ನೋಡಿ, what next, ಮುಂದೇನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಹೈಕಮಾಂಡ್ ತಕ್ಷಣಕ್ಕೆ ಬ್ರೇಕ್ ಹಾಕಿದೆ. ಇವರಂತೂ ಯಾರು ಒಪ್ಲಿಕ್ಕೆ ರೆಡಿನೇ ಇಲ್ಲ. ಮುನಿಯಪ್ಪನವ್ರ ಫ್ಯಾಮಿಲಿನ ಒಪ್ಕೊಳ್ಳಲ್ಲ. ಹೈಕಮಾಂಡ್ ಈಗ ರೀಕನ್ಸಿಡರ್ ಮಾಡಲೇಬೇಕಾಗುತ್ತೆ, ಬೇರೆ ದಾರಿನೇ ಇಲ್ಲ ಅವರಿಗೆ. ಬೇರೆ ಕ್ಯಾಂಡಿಡೇಟನ್ನೇ ಹುಡುಕ್ಬೇಕಾಗುತ್ತೆ. ಈಗ ಹನುಮಂತಯ್ಯನವ್ರನ್ನ ಮುನಿಯಪ್ಪ ಒಪ್ಪಲ್ಲ. ಒಂದು ವೇಳೆ ಡಾಕ್ಟರ್ ಎಲ್ ಹನುಮಂತಯ್ಯನವ್ರಿಗೆ ಟಿಕೆಟ್ ಕೊಟ್ಟಿದ್ದಾದ್ರೆ ಮುನಿಯಪ್ಪನವರೇ ಸೋಲಿಸ್ತಾರೆ, ಮುನಿಯಪ್ಪನವ್ರ ಫ್ಯಾಮಿಲಿನೇ ಸೋಲಿಸುತ್ತೆ. ಅವರ ಬೆಂಬಲಿಗರು ಯಾರೂ ಕೆಲಸ ಮಾಡಲ್ಲ. It's clear ನೋಡಿ. ಡೆಲ್ಲಿಗೆ ಟೀಮ್ ಟೀಮ್ ಹೋಗಿದ್ರು. ಒಂದು ಕಡೆ ರಮೇಶ್ ಕುಮಾರ್ ಬಣ, ಇನ್ನೊಂದು ಕಡೆ ಕೆ ಎಚ್ ಮುನಿಯಪ್ಪನವ್ರ ಬಣ. ಅಲ್ಲಿ ಬಣ ರಾಜಕಾರಣ ಆದಾಗ ಇಬ್ರು ಕ್ಲಿಯರ್ ಆಗಿ ಹೇಳ ಬಂದಿದ್ರು, ಅವ್ರಿಗೆ ಕೊಟ್ಟರೆ ನಾವು ಸೋಲಿಸ್ತೀವಿ ಅಂತ. ಇಬ್ರು ಕೂಡ ಅದೇ ಮಾತು, ಅವ್ರಿಗೆ ಕೊಟ್ಟರೆ ನಾವು ಸೋಲಿಸ್ತೀವಿ. ಈ ಇಬ್ಬರ ಜಗಳದಿಂದ ಖಂಡಿತವಾಗಿಯೂ ಕಾಂಗ್ರೆಸ್ಗೆ ಬಹಳ ದೊಡ್ಡ ಡ್ಯಾಮೇಜ್ ಆಗ್ತಾ ಇದೆ. ಕೋಲಾರದ್ದು ಇವತ್ತು ನಿನ್ನೆದಲ್ಲ, ಇದು ತಲತಲಾಂತರಿಂದ ಬಂದಿದೆ ಈ ಬಣ ರಾಜಕಾರಣ. ಅವ್ರನ್ನ ಇವ್ರು ಸೋಲ್ಸೋದು, ಇವ್ರನ್ನ ಅವ್ರು ಸೋಲ್ಸೋದು. ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ರಮೇಶ್ ಕುಮಾರ್ ಸೋತ್ರಲ್ಲ, ಅವರಿಗೊಂದು ಆಕ್ರೋಶ ಇದೆ, ನನ್ನ ಸೋಲ್ಸಿದ್ರು ಅನ್ನೋದು ಅವ್ರ ಮನಸ್ಸಲ್ಲಿದೆ. ಈ ಕಡೆ ಮುನಿಯಪ್ಪನವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸೋಲಿನ ಬೆಂಕಿ ಅವರೊಳಗಿದೆ. ಅಲ್ಲಿ ನೋಡಿ, ಅವ್ರ ಮಗಳು ಕೆ ಜಿ ಎಫ್ ಇಂದ ಎಮ್ ಎಲ್ ಎ ಆಗಿದ್ದಾರೆ, ರೂಪಕಲಾ ಅಂತ ಹೇಳಿ. ಸೊ ಎಲ್ಲ ಅವ್ರ ಕುಟುಂಬದವರಿಗೆ ಕೊಟ್ಟರೆ ನಾವೇನಕ್ಕೆ ಇರೋದು ಹಾಗಾದ್ರೆ?
ಅವರಿಗೆ ಎಂ ಪಿ, ಅವರಿಗೆ ಎಮ್ ಎಲ್ ಎ, ಅವ್ರು ಹೇಳಿದವರಿಗೆ ಎಮ್ ಎಲ್ ಸಿ, ಯಾಕಿದು ಅಂತೇಳಿ ಅವ್ರ ಪ್ರಶ್ನೆ. ಇದೇ ಕಾರಣಕ್ಕಾಗಿ ಈಗ ಇವರೆಲ್ಲರೂ ಕೂಡ ಒಗ್ಗೂಡಿ ಬಂಡಾಯವೆದ್ದಿದ್ದಾರೆ. ಈಗ ಉಳಿದಿರುವ ಒಂದೇ ದಾರಿ ಟಿಕೆಟನ್ನು ಚೇಂಜ್ ಮಾಡೋದು. ಈಗಾಗಲೇ ಡಿಸೈಡ್ ಆಗೋಗ್ಬಿಟ್ಟಿದೆ ನೋಡಿ, ಅನೌನ್ಸ್ ಆಗಿಲ್ಲ ಅಷ್ಟೇ, ಸೀಲು ಬಿದ್ದಿತ್ತು, ಸೈನು ಆಗಿತ್ತು, ಚಿಕ್ಕಪೆದ್ದಣ್ಣ ಅಂತಲೇ ಹೆಸರು ಬಂದಿತ್ತು ಆಗಲೇ, ಅದನ್ನು ಪ್ರಕಟಿಸಬೇಕಿತ್ತು. ಅಷ್ಟರೊಳಗೆ ಇವರೆಲ್ಲ ರಾಜೀನಾಮೆ ಕೊಡ್ತೀವಿ ಅಂತಲೇ ಹೊರಟರು. ರಾಜೀನಾಮೆಯ ಬೆದರಿಕೆ ಬರ್ತಿದ್ದ ಹಾಗೆ ಲಿಸ್ಟನ್ನು ಹೋಲ್ಡ್ ಮಾಡಿದ್ದಾರೆ. ಹೊಸ ಹೆಸರು ಪ್ರಕಟ ಆಗುತ್ತೆ. ಒಂದೋ ಮುನಿಯಪ್ಪನವರಿಗೆ ಮನವೊಲಿಸಿ ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೆ ಟಿಕೆಟ್ ಕೊಡ್ಬೋದು, ಇವರೆಲ್ಲರ ಡಿಮ್ಯಾಂಡಿನ ಪ್ರಕಾರ ಕೊಡೋದಾದರೆ ಆಗ ಮತ್ತೆ ಒಳೆ ಏಟು ಬೀಳುತ್ತೆ. ಇವರೆಲ್ಲರೂ ಕೂಡ ಅಕೌಂಟಬಿಲಿಟಿ ತಗೋಬೇಕಾಗುತ್ತೆ, ನಾವು ಗೆಲ್ಲಿಸ್ತೀವಿ, ನಮ್ಮ ಜವಾಬ್ದಾರಿ ಅಂತ. ಅದರ್ವೈಸ್ ನಾಳೆ ಇವರೇ ಹೊಣೆಗಾರರಾಗ್ತಾರೆ. ಹೀಗಾಗಿ ಒಂದೋ ಡಾಕ್ಟರ್ ಎಲ್ ಹನುಮಂತಯ್ಯನವ್ರಿಗೆ ಟಿಕೆಟ್ ಆಗುತ್ತೆ, ಇಲ್ಲ ಮೂರನೇ ವ್ಯಕ್ತಿಯನ್ನು, ಮೂರನೇ ಹೊಸ ಮುಖಕ್ಕೆ ಅಲ್ಲಿ ಟಿಕೆಟ್ ಘೋಷಣೆ ಆಗುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಸದ್ಯಕ್ಕಂತೂ ಅವ್ರು ರಾಜೀನಾಮೆಯನ್ನು ಕೊಟ್ಟೇ ಕೊಡ್ತೀವಿ ಅಂತಲೇ ಕೂತಿದ್ದಾರೆ, ಹೆಸರನ್ನ ಬದಲಾವಣೆ ಮಾಡದೆ ಹೋದರೆ. ಕಾಂಗ್ರೆಸ್ನ ಈ ಬಂಡಾಯ, ಈ ರೆಬಲ್ ವಾರ್ ಡೆಫಿನೆಟ್ಲಿ ಅಲ್ಲಿ ಜೆ ಡಿ ಎಸ್ ಕ್ಯಾಂಡಿಡೇಟಿಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಒಗ್ಗೂಡಿ ಕ್ಯಾಂಡಿಡೇಟನ್ನು ಹಾಕ್ತಾ ಇದ್ದಾರೆ. ಮಲ್ಲೇಶ್ ಬಾಬು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದಿದೆ, ಸಹಜವಾಗಿ ಅಡ್ವಾಂಟೇಜ್ ಆಗುತ್ತೆ. ಯಾಕೆ ಅದನ್ನು ಹೇಳ್ತೀನಿ ನಿಮಗೆ. ಜೆ ಡಿ ಎಸ್ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಶಿಡ್ಲಘಟ್ಟ ವಿನ್ ಆಗಿದೆ. ರವಿಕುಮಾರ್ ಅಲ್ಲಿ ಜೆ ಡಿ ಎಸ್ ಕ್ಯಾಂಡಿಡೇಟ್ ಆಗಿ ಗೆದ್ದಿದ್ದಾರೆ. ಹಾಗೆ ಶ್ರೀನಿವಾಸಪುರ ಇದೇ ಕೆ ಆರ್ ರಮೇಶ್ ಕುಮಾರ್ ಅವ್ರನ್ನ ಅಲ್ಲಿ ತಲತಲಾಂತರದಿಂದ ಎದುರಿಸ್ಕೊಂಡು ಬಂದಿರುವಂತಹ ವೆಂಕಟ ಶಿವಾರೆಡ್ಡಿ ಈ ಬಾರಿಯಲ್ಲಿ ಶಾಸಕರಾಗಿದ್ದಾರೆ. ಹಾಗೆ ಮುಳಬಾಗಿಲಿನಿಂದ ಸಮೃದ್ಧಿ ಮಂಜುನಾಥ್ ಗೆದ್ದಿದ್ದಾರೆ ಜೆ ಡಿ ಎಸ್ ಇಂದ. ಅವರು ಒನ್ ಆಫ್ the aspirant, ನನಗೆ ಟಿಕೆಟ್ ಕೊಡಿ ಎಂ ಪಿಗೆ ಅಂತ ಅವರು ಕೇಳ್ತಾ ಇದ್ದಾರೆ. ಹೀಗಾಗಿ ಒಂದು ಅಡ್ವಾಂಟೇಜ್ ಅಂತೂ ಜೆ ಡಿ ಎಸ್ಗೆ ಇದ್ದೇ ಇದೆ ಅಲ್ಲಿ. ಸಹಜವಾಗಿ ಈ ಬೆಳವಣಿಗೆ J D S B J P ಮೈತ್ರಿ ಅಭ್ಯರ್ಥಿಗೆ ಒಂದಷ್ಟು ಶಕ್ತಿಯನ್ನು ತಂದುಕೊಡುತ್ತೆ. ಯಾಕಂದರೆ ಎದುರಾಳಿ ವೀಕ್ ಆದಷ್ಟು ಕೂಡ ಇವರಿಗೆ ಅದು ಬಲ. ಬಹುಶಃ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದಿರುವಂಥ ಬೆಂಕಿ ಅಷ್ಟು ಸುಲಭವಾಗಿ ತಣ್ಣಗಾಗುವ ಹಾಗೆ ಕಾಣಿಸ್ತಾ ಇಲ್ಲ. ಸ್ವತಃ ಸಿದ್ದರಾಮಯ್ಯನವರು ಎಂಟ್ರಿ ಆಗಿದ್ದಾರೆ, ಫೋನಲ್ಲಿ ಮಾತಾಡಿ ಸಮಾಧಾನ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಭೈರತಿ ಸುರೇಶ್, ಸಚಿವ ಭೈರತಿ ಸುರೇಶ್ ಕೋಲಾರ ಉಸ್ತುವಾರಿ ಸಚಿವರು, ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಯಾರಾಗಬೇಕು? ಕೋಲಾರದಿಂದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಾಗಬೇಕು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.